Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
100% ರಿಸಲ್ಟ್ಗಾಗಿ ಸರ್ಕಾರಿ ಶಾಲೆಯೊಂದು ಎಡವಟ್ಟು ಮಾಡಿದೆ. ಇಬ್ಬರು SSLC ವಿದ್ಯಾರ್ಥಿನಿಯರನ್ನ ಪರೀಕ್ಷೆಗೆ ಕೂರಿಸದೆ ಮಕ್ಕಳ ಭವಿಷ್ಯದ ಜೊತೆ ಚೆಲ್ಲಾಟವಾಡಿದೆ.
ಮಕ್ಕಳು ಕಲಿಕೆಯಲ್ಲಿ ಹಿಂದುಳಿದಿದ್ದಾರೆ ಎಂದು ಕಳ್ಳಾಟ. SSLC ಪರೀಕ್ಷೆಗೆ ಕೂರಿಸದೆ ಶಿಕ್ಷಕರಿಂದ ಅನ್ಯಾಯ. ರಾಜ್ಯಾದ್ಯಂತ SSLC ಪರೀಕ್ಷೆ ನಡೀತಿದೆ. ಆದರೆ 100% ರಿಸಲ್ಟ್ ಆಸೆಗೆ ದಕ್ಷಿಣ ಕನ್ನಡ ಜಿಲ್ಲೆ ಬೆಳ್ತಂಗಡಿ ತಾಲೂಕಿನ ಪದ್ಮಂಜ ಸರ್ಕಾರಿ ಪ್ರೌಢಶಾಲೆಯೊಂದು ಮಕ್ಕಳ ಭವಿಷ್ಯದ ಜೊತೆ ಚೆಲ್ಲಾಟವಾಡಿದೆ. ಕಲಿಕೆಯಲ್ಲಿ ಹಿಂದುಳಿದಿದ್ದಾರೆ ಎಂಬ ಕಾರಣ ನೀಡಿ ಇಬ್ಬರು ವಿದ್ಯಾರ್ಥಿನಿಯರಿಗೆ SSLC ಪರೀಕ್ಷೆ ಬರೆಯಲು ಅವಕಾಶವೇ ಕೊಟ್ಟಿಲ್ವಂತೆ. ಮುಖ್ಯ ಶಿಕ್ಷಕರು 100% ಫಲಿತಾಂಶ ದಾಖಲಿಸಬೇಕೆಂಬ ದುರುದ್ದೇಶದಿಂದಲೇ ಓದೋದ್ರಲ್ಲೇ ಹಿಂದುಳಿದ ಇಬ್ಬರು ವಿದ್ಯಾರ್ಥಿನಿಯರಿಗೆ ಹಾಲ್ ಟಿಕೆಟ್ ಕೊಟ್ಟಿಲ್ಲ, ನಮ್ಮ ಮಕ್ಕಳ ಭವಿಷ್ಯದ ಜೊತೆ ಚೆಲ್ಲಾಟವಾಡುತ್ತಿದ್ದಾರೆ ಎಂದು ಪೋಷಕರು ಆರೋಪಿಸಿದ್ದಾರೆ.
ಇವರಿಗೆ ಈ ಪದ್ಮುಂಜ ಸರ್ಕಾರಿ ಪ್ರೌಢಶಾಲೆ ಪದ್ಮುಂಜಲ್ಲಿ ಇವರಿಗೆ 100% ಗೀಲು ಗೀಲು. ಇದರಿಂದ ಈ ಮಕ್ಕಳು ಪರೀಕ್ಷೆ ಕೂತ್ರೆ ಇವರಿಗೆ ಇದಾಗ್ತಾರೆ ಅಂತ ಇವರೇ ನಿರ್ಧಾರ ಮಾಡಿದೆ. ಏನಂತ ಹೇಳಿ ಇವರು ಪಾಸ್ ಆಗೋದಿಲ್ಲ, ಎಕ್ಸಾಮಲ್ಲಿ ಕೂತ್ಕೊಳ್ಳಿ ಅಂತ, ಕೂತ್ಕೊಂಡ್ರೆ ಪಾಸ್ ಆಗೋದಿಲ್ಲ ಅಂತ, ನೀವು ನೆಕ್ಸ್ಟ್ ಪರೀಕ್ಷೆಯಲ್ಲಿ ಕೂತ್ಕೊಳ್ಳಿ ಅಂತ ಈ ಟೀಚರು ಮತ್ತು ಇತರ ಶಿಕ್ಷಕರು ಒತ್ತಾಯಿಸಿ ಮತ್ತು ಅವರ ಪೋಷಕರಲ್ಲಿಯೂ ಅಷ್ಟೇ ಅವರಿಗೆ ಸ್ವಲ್ಪ ಮಾಹಿತಿ ಕೊರತೆಯಿಂದ ಅವರ ಹತ್ರ ನೀವು ಈಗ ಬರಿಬೇಡಿ, ನೆಕ್ಸ್ಟ್ ಪರೀಕ್ಷೆ ಎರಡನೇ ಪರೀಕ್ಷೆಯಲ್ಲಿ ಬರೀರಿ ಅಂತೇಳಿ ಇವರನ್ನು ಹೇಳಿ ಕಳಿಸಿದರು.
ಇತ್ತ ವಿದ್ಯಾರ್ಥಿನಿಯರು ಕ್ಷೇತ್ರ ಶಿಕ್ಷಣ ಅಧಿಕಾರಿಗಳು, ಡಿಡಿಪಿಐ, ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗ, ರಾಜ್ಯ ಎಸ್ಡಿಎಂಸಿ ಸಮನ್ವಯ ವೇದಿಕೆಗೆ ಪತ್ರ ಬರೆದು ನ್ಯಾಯಕ್ಕಾಗಿ ಆಗ್ರಹಿಸಿದ್ದಾರೆ. ಇದರ ಬೆನ್ನಲ್ಲೇ ನಿನ್ನೆ ಶಾಲೆಗೆ ಭೇಟಿ ನೀಡಿದ್ದ ಬಿಇಒ ಹಾಲ್ ಟಿಕೆಟ್ ಕೊಡಿಸಿ ಉಳಿದ ಪರೀಕ್ಷೆ ಬರೆಯಲು ಅವಕಾಶ ಮಾಡಿಕೊಟ್ರು. ಅಲ್ಲದೆ ಈ ಬಗ್ಗೆ ತನಿಖೆ ನಡೆಸುವುದಾಗಿ ಬಿಇಒ ಹೇಳಿದ್ದಾರೆ.
ಆ ಮೂರು ಪರೀಕ್ಷೆ ಆದ್ರೂ ಬರೀಲಿ ಅಂತ ಹಾಲ್ ಟಿಕೆಟ್ಗೆ ನಾನು ಮಕ್ಕಳ ಹತ್ರ ಕೇಳಿದಕ್ಕೆ ನಾನು ಬರೀತೇನೆ ಅಂತ ಹೇಳಿದ್ರು.
ಹಾ.
ಎರಡು ಮಕ್ಕಳು ಕೂಡ ನಾವು ಬರಿತೇವೆ ಅಂತ ಹೇಳಿದ್ರು.
ಓಹೋ ಓಹೋ. ಓಕೆ ಓಕೆ ಹಾ.
ಆದ್ರೆ ಅದನ್ನ ತಕೊಳ್ಳಿಕ್ಕೆ ಇನ್ನು ಒಂದು ತಾಯಿ ಅಂತೂ ಒಂದು ಮಗು ಅಂತೂ ಹಾಲ್ ಟಿಕೆಟ್ ಅನ್ನು ವಾಪಸ್ ತಕೊಂಡಿತ್ತು ನನ್ನ ಕೈಯಿಂದ.
ಹಾ. ಹಾ.
ತಕೊಂಡು ಆಮೇಲೆ ಹೊರಗಡೆ ಯಾರೋ ಅವರ ಮಾಮ ಅಂತ ಯಾರೋ ಹೊರಗಿನವರು ಬಂದವರೆಲ್ಲ ನೀನ್ ತಕೊಳ್ಳೇಬಾರ್ದು ಅಂತ ಒತ್ತಡ ಹಾಕಿ ಮಗು ತಕೊಂಡದನ್ನು ಕೂಡ ಇಲ್ಲಿಟ್ಟು ಹೋಗಿದೆ.
ಹಾ.
ಅದೇನೇ ಇರಲಿ, ಮಕ್ಕಳ ಭವಿಷ್ಯದ ಜೊತೆ ಹೀಗೆ ಚೆಲ್ಲಾಟ ಆಡೋರಿಗೆ ಬಿಸಿ ಮುಟ್ಟಿಸಬೇಕಿದೆ. ಅಶೋಕ್, TV9, Mangaluru.